Chikkamagaluru ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾನ್ಯ ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಭೆ ಕರೆದು ಬಿಎಸ್ಎನ್ಎಲ್ ನೆಟ್ವರ್ಕ್ಗೆ ಶಕ್ತಿ ತುಂಬುವ ಕೆಲಸ ಆಗಬೇಕಾಗಿದೆ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ತ್ವರಿತಗತಿಯಲ್ಲಿ ಕಾರ್ಯಪ್ರವೃತ್ತರಾಗಬೇಕೆಂದು ಸೂಚನೆ ನೀಡಿದರು.
ಇಲ್ಲ ಬಿಡಿ, ನೀವು ಹೇಳಿದಿರೋದು ಒಂದು ವಾರ, ಮತ್ತೆ ಕೇಳಿದ್ರೆ 10 ದಿವಸ. ಇವತ್ತು ನಾವು 5ನೇ ತಾರೀಕಲ್ಲಿ ಇದ್ದೇವೆ, 25 ದಿವಸಗಳು ಮುಗಿಸಿ. 203 ಇದೆಯಲ್ಲ, ಇದೀಗ 4Gಗೆ ನೀವು ಮಾಡ್ತೀರಾ?
Yes sir.
ಹಾಂ, ಯಾವಾಗ ಕ್ಲಿಯರ್ ಆಗುತ್ತೆ ಪೂರ್ತಿ?
ಅದು ಇಕ್ವಿಪ್ಮೆಂಟ್ ಈಗ 28 ಎಕ್ವಿಪ್ಮೆಂಟ್ ರಿಸೀವ್ ಆಗಿದೆ ಸರ್. 28 ಎಕ್ವಿಪ್ಮೆಂಟಲ್ಲಿ 6 ಆಲ್ರೆಡಿ ಇಂಟಿಗ್ರೇಟ್, ಅಂದರೆ ರೇಡಿಯೇಷನ್ ಮಾಡಿದ್ದೀವಿ ನಿನ್ನೆ. ಆಮೇಲೆ 24 ಎಕ್ವಿಪ್ಮೆಂಟ್ ರೆಡಿಯಾಗಿದೆ. ಆಮೇಲೆ ಉಳಿದ 184ಕ್ಕೆ ಇಕ್ವಿಪ್ಮೆಂಟ್ ಬರುತ್ತೆ.
ಬರಬೇಕಾ? ಎಷ್ಟು ಟೈಮ್ ಆಗುತ್ತೆ? ನಾವು ಸ್ಟೇಟ್ ಅವ್ರು ಯಾರಿದ್ದಾರೆ ನೋಡಿ ಜಗದಾಳೆ.
ಬಿಎಸ್ಎನ್ಎಲ್ಗೆ ಸಂಬಂಧಿಸಿದ ಟವರ್ ಅಳವಡಿಕೆ ಮತ್ತು ನಿರ್ವಹಣೆ, ಬ್ರಾಡ್ಬ್ಯಾಂಡ್, ವಿದ್ಯುತ್ ಸಮಸ್ಯೆಗಳು ಸೇರಿದಂತೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಶೀಘ್ರಗತಿಯಲ್ಲಿ ಸಾರ್ವಜನಿಕ ಬಳಕೆಗೆ ಅಣಿಯಾಗುವಂತೆ ಅಧಿಕಾರಿಗಳಿಗೆ ತಾಕೀತು ನೀಡಿದರು. ಈ ಸಂಬಂಧ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಚಿಕ್ಕಮಗಳೂರಿನ ಪ್ರಸ್ತುತ ಇರುವ ಸಮಸ್ಯೆಗಳನ್ನು ಕೇಂದ್ರ ಸಚಿವರಲ್ಲಿ ಚರ್ಚಿಸಿ ಅವಶ್ಯವಿರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು.
ಒಂದು ವೇಳೆ ನಿಮಗೆ ಸಪ್ಲೈ ಬಂದಿಲ್ಲ ಮೆಟೀರಿಯಲ್ಸ್ ಅಂತ ಹೇಳಿದ್ರೆ, 28ನೇ ತಾರೀಕು ಸೆಷನ್ ಪ್ರಾರಂಭ ಆಗುತ್ತೆ.
ಹೌದು.
ನೀವು ಟೀಮ್ ಅವರು, ಸ್ಟೇಟ್ ಅವರು ಯಾರಾದರೂ ಬಂದರೆ ನಾನು ಅಲ್ಲಿ ಮಿನಿಸ್ಟರ್ ಹತ್ರ ಮಾತಾಡಿ, ನಿಮ್ಮ ಸೆಕ್ರೆಟರಿ ಹತ್ರ ಮಾತಾಡಿ ಕ್ಲಿಯರ್ ಮಾಡ್ತೇನೆ.